ಶಕ್ತಿ ಕೊಡು ಸ್ವಾಮಿ ಅಂತ ಬೇಡಿಕೊಂಡವಳು ನಾನು. ಇನ್ನೆಲ್ಲಿ ಸಹಿಸಲಿ ದೇವನೇ, ಇನ್ನೆಲ್ಲಿ ಸಹಿಸಲಿ ನಾನು? ಬೇಡ ಬೇಡ, ಕಾಡ ಮೃಗಗಳು ಬಂದು ನನ್ನನ್ನು ತಿಂದು ತೃಪ್ತರಾಗಿರಿ, ತೃಪ್ತರಾಗಿ.
ಆ ವೇಳೆಯೊಳಂಬರವಿಳಿದಲ್ಲಿ ದೇವ ಮೌನಿ ವರನಾರದನು, ದೇವ ಮೌನಿ ವರನಾರದನು.
ನಾರಾಯಣ.
ಕಾವವರಿಲ್ಲೆಂದಳು ದೇಹ ಬಾಲಿಯ, ಕಾವವರಿಲ್ಲೆಂದಳು ದೇಹ ಬಾಲಿಯ ನೆವರಿಸುತ್ತ ಇಂತರುಗಿದನು. ಆ ವೇಳೆಯೊಳಂಬರವಿಳಿದನು ದೇವ ಮೌನಿವರ ನಾರದನು.
ಮಗಳೇ ಶಬರಿ,
ಅಲಲದಿರಲೆ ಬಾಲಕಿ ನಿನ್ನೊಡನೆ ಇಳೆಯೊಳು ಸರುವರದು ಗುಡಗಳು, ಇಳೆಯೊಳು ಸರುವರದು ಗುಡಗಳು.
ಬೇಡಮ್ಮ, ಅಳಬೇಡ.
ಆ ಅಲ್ಲಲದಿರಲೆ ಬಾಲಕಿ ನಿನ್ನೊಡನೆ, ಅಳಲದಿರಲೆ ಬಾಲಕಿ ನಿನ್ನೊಡನೆ, ಇಳೆಯೊಳು ಸರುವರದು ಗುಡಗಳು, ಇಳೆಯೊಳು ಸರುವರದು ಗುಡಗಳು.
ಕೂಡವದು
ಅಳಿಯುವ ಕಾಲ ಸಮೀಪಿಸಿದಿದನ್ನ,
ಮಗಳೇ,
ಅಳಿಯುವ ಕಾಲ ಸಮೀಪಿಸಿದಿದನ ತಿಳಿದಿಯ ಇದಕ್ಕೆ ತಗೆಗೊಳ್ಳು. ಅಳಲದಿರಲೆ ಬಾಲಕಿ ನಿನ್ನೊಡನೆ, ಇಳೆಯೊಳು ಸರುವರದು ಗುಡಗಳು, ಇಳೆಯೊಳು ಸರುವರ ಗುಡಗಳು.
ಮಗಳೇ ಶಬರಿ, ನಿಜವಮ್ಮ, ಗಗನ ಮಾರ್ಗದಲ್ಲಿ ಸಂಚರಿಸಿರುವಂತಹ ಸಂದರ್ಭದಲ್ಲಿ ನಿನ್ನ ಆರ್ತಧ್ವನಿ ಕೇಳಿಸಿತು.
ನಾರದರು ಆ ಆ
ಈ ಪ್ರಪಂಚದಲ್ಲಿ ನನಗೆ ಬದುಕುವುದಕ್ಕೆ ಅವಕಾಶವೇ ಇಲ್ವೇ?
ಇಲ್ಲ,
ಎಂತಹ ನತದೃಷ್ಟಿ ಹೆಣ್ಣಾದೆ ನಾನು ಎಂಬುದಾಗಿ ದುಃಖಿಸ್ತಾ ಇರುವೆಯಾ?
ನಿಜ.
ನಾನೇ ಯೋಚಿಸ್ತಾ ಇದ್ದೆ ನಿನ್ನ ಬಗ್ಗೆ.
ಏನು
ಅಮ್ಮ, ಎಂತಹ ನೋವನ್ನು ನೀನು ಅನುಭವಿಸಿದೆ. ನೀನು ನಿನ್ನ ಕಣ್ಣಾರೆ ನಿನ್ನ ತಂದೆ ತಾಯಿಗಳು ಅಳಿಯುವಂತಹ ದೃಶ್ಯವನ್ನು ಕಂಡೆ.
ಆ ನನ್ನ ದುರ್ಯೋಗವನ್ನು.
ಈ ಘೋರ ಅಡವಿಯಲ್ಲಿ ಎಲ್ಲವನ್ನು ಎಲ್ಲರನ್ನು ಕಳಕೊಂಡು ನೀನು ಒಬ್ಬಳೇ ಚಿಂತಿಸುತ್ತಾ ಇರುವೆಯಾ?
ಆ ಆ
ಎಲ್ಲಿಯಾದ್ರೂ ಕ್ರೂರ ಮೃಗಗಳು ನಿನ್ನನ್ನು ನೋಡಿದವು ಅಂತಾದ್ರೆ ಆ ಮೃಗಗಳ ಬಾಯಿಗೆ ತುತ್ತಾಗುವುದಕ್ಕೆ ಸಾಧ್ಯ ಇಲ್ವೇ ಮಾ ನೀನು?
ಆ ಅದೇ ನಿರೀಕ್ಷೆಯಲ್ಲಿದ್ದೇನೆ.
ಬೇಡವಮ್ಮ, ಬೇಡ.
ಯಾಕೆ
ನಿನ್ನ ದುಃಖ ದೂರವಾಗುವಂತಹ ಸಮಯ ಸಮೀಪಿಸಿತ್ತು ಮಗಳೇ.
ನನ್ನ ದುಃಖ ದೂರವಾಗುತ್ತದೆ?
ಹೌದು, ದಾರಿಯೊಂದಿದೆ.
ಹೇಗೆ ಅಂತ ಬೇಕಲ್ಲ. ಏನದು?
ತೋರುವೆ ನಿನ್ನ ಗಾಸರಿಯೊಂದನು
ಹೌದಮ್ಮ,
ತೋರುವೆ ಗಾಸರೆಯೊಂದನು ನಾ ಬಾರೆನು ತವಳನ್ನು ಕರೆದೊಯ್ದು, ಬಾರೆನು ತವಳನ್ನು ಕರೆದೊಯ್ದು.
ಒಂದ ಬಾ
ತೋರಿದನ ಕರುಣಾಳು ಮತಂಗನ, ತೋರಿದನ ಕರುಣಾಳು ಮತಂಗನ ದೂರದೊಳ ನಾರದ ಒಲಿದು.
ಮತಂಗನ ಮತಂಗ
ತೋರುವೆ ನಿನ್ನ ಗಾಸರೆಯೊಂದನು ನಾ ಬಾರೆನು ತವಳನ್ನು ಕರೆದೊಯ್ದು.
ಮಗಳೇ, ನೀನೇ ಯೋಚನೆ ಮಾಡು.
ಏ
ಚಿಂತೆಗೂ ಚಿತೆಗೂ ಬಿಂದು ಮಾತ್ರ ವ್ಯತ್ಯಾಸ.
ನಿಜ.
ಚಿತೆ ಸತ್ತವರನ್ನು ಸುಟ್ಟು ಬಿಡ್ತದೆ, ಚಿಂತೆ ಬದುಕಿದ್ದವರನ್ನೇ ಸುಡ್ತದೆ. ನೀನು ಚಿಂತಿಸುತ್ತಾ ಚಿಂತಿಸುತ್ತಾ ಯಾಕೆ ಜೀವಂತ ಶವವಾಗಬೇಕು? ನಿನ್ನ ಜೀವನದಲ್ಲಿ ಬೆಳಕಾಗಿ ನಾನು ಬಂದಿದ್ದೇನೆ. ನಿನ್ನ ನಿನಗೆ ನಾನೊಂದು ಆಸರೆಯನ್ನು ತೋರಿಸ್ತೇನೆ.
ನನ್ನ ಜೀವನಕ್ಕೆ ನೀವು ಬೆಳಕಾಗುತ್ತೀರಾ ನಾರದರೇ?
ಹೌದು. ಓ
ಯಾವತ್ತೋ ಕರಟಿ ಕಬರಿ ಹೋದಂತಹ ಬಳ್ಳಿ ಮತ್ತೊಂದು ದಿವಸ ಚಿಗುರೊಡೆಯುವುದಕ್ಕೆ ಸಾಧ್ಯವೇ ಹೇಳಿ?
ಹ್ಮ್ ಅದು ಸಾಧ್ಯ ಎಂಬುದನ್ನು ನಾನು ತೋರಿಸಿಕೊಡ್ತೇನೆ.
ಹೇಗೆ?
ನೀನೇ ಯೋಚಿಸು.
ಆ
ತಾಯಿಯಾಗುವವಳು ಪ್ರಸವ ಕಾಲದಲ್ಲಿ ಅದೆಷ್ಟೋ ನೋವನ್ನು ಸಹಿಸಿಕೊಳ್ತಾಳೆ.
ನಿಜ.
ಆದರೆ ಹುಟ್ಟಿದ ಮಗುವಿನ ಮುದ್ದು ಮುಖವನ್ನು ನೋಡುವಾಗ ಆ ನೋವೆಲ್ಲ ಮರೆಯಾಗಿ ಹೋಗುತ್ತದೆ.
ಆ
ಇಷ್ಟರವರೆಗೆ ಅದೆಷ್ಟೋ ನೀನು ದುಃಖಿಸುತ್ತಾ ಇದ್ದೆ, ಕಷ್ಟವನ್ನು ಅನುಭವಿಸಿದೆ.
ಆ
ನಾನು ಹೇಳಿದಂತಹ ದಾರಿಯನ್ನು ಅನುಸರಿಸಿದೆ ಅಂತಾದ್ರೆ ನಿನ್ನ ಜೀವನದಲ್ಲಿ ಹೊಸ ಬೆಳಕು ಮೂಡಿ ಬರುವುದಕ್ಕೆ ಸಾಧ್ಯ ಇದೆ.
ನೀವು ಹೇಳಿದ ದಾರಿ ಹೊಸ ಬೆಳಕು, ಅದೆಲ್ಲಿ, ಯಾವ ಕಡೆ, ಯಾವ ಕಡೆಗೆ?
ಹೌದು, ನಿಜ. ನನ್ನ ಜೊತೆಯಲ್ಲಿ ಬಾರಮ್ಮ. ಇಲ್ಲಿ ಸನಿಹದಲ್ಲಿ ಮತಂಗ ಋಷಿಗಳ ಆಶ್ರಮವಿದೆ. ಆ ಆಶ್ರಮದಲ್ಲಿಗೆ ನಿನ್ನನ್ನು ಕರೆದುಕೊಂಡು ಹೋಗುತ್ತೇನೆ. ಅವರ ಆಶ್ರಮದಲ್ಲಿ ಅವರ ಸೇವೆಯನ್ನು ಮಾಡುವುದರ ಮೂಲಕವಾಗಿ ನೀನು ಆ ಜೀವನವನ್ನು ಸಾಗಿಸಿದೆ ಅಂತಾದ್ರೆ ನಿನ್ನ ದೂ ಕಷ್ಟ ಎಲ್ಲ ದೂರವಾಗುವುದಕ್ಕೆ ಸಾಧ್ಯ ಇದೆ. ಚಿಂತಿಸಬೇಡ, ನನ್ನ ಜೊತೆಯಲ್ಲಿ ಬಾ. ಮತಂಗ ಋಷಿಗಳ ಆಶ್ರಮದ ಬಳಿಗೆ ತೆರಳೋಣ.
ಧನ್ಯಳಾದೆ ದೇವನೇ, ಧನ್ಯಳಾದೆ.
ಕಣ್ಣುಗಳ ಮುಚ್ಚಿರುವ ಮಹಾತ್ಮನ ಸನ್ನಿಧಿ ಸೇರುತ ಬೇಡಿದಳು. ಕಣ್ಣುಗಳ ನೆರೆದು ನೋಡೆನ್ನ ಕರುಣಾಂಬುದಿಗೆ, ಕಣ್ಣುಗಳ ತೆರೆದು ನೋಡೆನ್ನ ಕರುಣಾಂಬುದಿಯೇ.
ಕರುಣಾಂಬುದಿ
ಭಿನ್ನಗವ ಕೇಳು ಕಿವಿ ತೆರೆದು ಸದ್ಗುಣ ನಿಧಿಯೇ.
ಭಿನ್ನಗವ ಕೇಳು ಕಿವಿ ತೆರೆದು ಸದ್ಗುಣ ನಿಧಿಯೇ.
ನಿಧಿ
ಬನ್ನಗಳ ಬದುಕೆಂಬ ಗೊಲುಗೋರ ಕಾನನದೆ, ಬನ್ನಗಳ ಬದುಕೆಂಬ ಬಲುಘೋರ ಕಾನನದೆ, ನಿನ್ನೆಲೆಯ ಮನೆಯೊಂದು ಶಾಂತಿಧಾಮ.
ದೇವನೇ,
ಎನ್ನ ಬಾಯಿ ಒಣಗಿವುದು, ಎನ್ನ ಬಾಯಿ ಒಣಗಿವುದು, ದಾಹ ಎದೆ ಸುಡುತ್ತಿರುವುದು, ನಿನ್ನೊಲುಮೆಯಳಿಸಲಿ ಪ್ರೇಮ ಕ್ಷಾಮ ಶಾಂತಿಧಾಮ. ಕಣ್ಣುಗಳ ತೆರೆದು ನೋಡೆನ್ನ ಕರುಣಾಂಬುದಿಯೇ.
ಕರುಣಾಂಬುದಿ,
ಆ ಆ ಆ
ಓ ಕರುಣಾಂಬುದಿ, ಇದು ಕರುಣಾಳು, ಕಣ್ಣು ಮುಚ್ಚಿಕೊಂಡು ಲೋಕದ ಹಿತವನ್ನು ಬಯಸಿಕೊಂಡು ನೀವು ತಪಸ್ಸನ್ನಾಚರಿಸ್ತಾ ಇದ್ದೀರ, ಧ್ಯಾನದಲ್ಲಿ ಕುಳಿತೆಯ ತಂದೆ. ಜೀವನ ಎನ್ನುವುದು ಬೇಡ ಬೇಡ ಎನ್ನುವಂತಹ ನಿರ್ಧಾರಕ್ಕೆ ಬಂದಂತಹ ನನಗೆ ನಾರದರು ತೋರಿದಂತಹ ದಾರಿ ತಂದೆ ಇದು. ಬಣ್ಣಗಳ ಬದುಕೆಂಬ ಬಲು ಘೋರ ಕಾನನದಲ್ಲಿ ಅದೆಷ್ಟೋ ಕಷ್ಟವನ್ನು ಅನುಭವಿಸಿ ಅನುಭವಿಸಿಕೊಂಡು ನಿಮ್ಮ ಎಲೆಮನೆಯನ್ನು ಸೇರಿಕೊಂಡವಳು ನಾನು ತಂದೆ. ಕಷ್ಟಗಳ ಘೋರ ಕಾನನದಲ್ಲಿ ಜೀವನದ ಉದ್ದಕ್ಕೂ ನೋವನ್ನು ಅನುಭವಿಸುತ್ತಾ ನನಗೆ ಎಂದು ಬಾಯಿ ಒಣಗುತ್ತಾ ಇದೆ, ದಾಹದಿಂದ ನನ್ನ ಎದೆ ಸುಡುತ್ತಾ ಇದೆ ತಂದೆ, ಸುಡುತ್ತಾ ಇದೆ. ಇದುವೇ ನನಗೆ ಶಾಂತಿಧಾಮ ಇರುವುದಾಗಿ ಓಡೋಡಿಕೊಂಡು ಬಂದವಳು. ಈ ಶಾಂತಿಧಾಮದಲ್ಲಿ ಬಂದವರಿಗೆ ಇಷ್ಟರವರೆಗೆ ಯಾವತ್ತೂ ಇಲ್ಲ ಅಂತ ಹೇಳಿದವರು ನೀನಲ್ಲ ನೀನಲ್ಲ ಬಂದೆ ತಂದೆ. ಇದು ಎರಡು ಕರಗಳನ್ನು ಜೋಡಿಸಿ ಬೆನ್ನು ಬಗ್ಗಿಸಿ ತಲೆ ಬಾಗಿ ನನ್ನ ಶಿರವಿಂದ ನಿಮ್ಮ ಪಾದದಡಿಯಲ್ಲಿ ಹೊರಳಾಡುತ್ತಾ ಇದೆ ತಂದೆ. ಕಣ್ಣುಗಳ ತೆರೆದೊಮ್ಮೆ ನನ್ನನ್ನು ನೋಡು, ಕಿವಿಗಳನ್ನು ತೆರೆದು ನನ್ನ ಗೋಳಿನ ಕಥೆಯನ್ನು ಕೇಳು ತಂದೆ, ಕೇಳು.
ಮುನಿಯ ದೀಕ್ಷಿಸಲು ಮುನಿಯು ಕಣ್ತೆರೆ ದೀಕ್ಷಿಸಲು ಸದ್ಗುಣಿಯ ತೇಜಕ್ಕೆ ಬಾಲಿಕೆಯ ಮುಖ ವನಜ ಬರಳಿತು. ಮುನಿ ಮೊಗದ ಮೆಲು ನಗೆಯ ಚಂದ್ರಿಕೆಗೆ, ಮುನಿ ಮೊಗದ ಮೆಲು ನಗೆಯ ಚಂದ್ರಿಕೆಗೆ ತನ್ನ ಕರುಣೆಯ ಕೂಸಿವಳು, ತನ್ನ ಕರುಣೆಯ ಕೂಸಿವಳು ಬಲು ಬನ್ನ ಕೊಳಗಾಗಿಗಳ್ಳೆನುತ ಶಿರವನು ತಡವುದಾಯ್ ಶಿರವನು ತಡವುದಾಯ್ ಎಂದ ನಾಕೆಗೆ ಸನ್ನುತಾಂಗ. ಮಗಳೇ ಬಾಬಾ,
ಬತ್ತಿ
ಮಗಳೇ ಬಾಬಾ, ನಿನ್ನ ಮಗವದು ತುಗುಡ ಮುಸುಕಿದುದೇಗೆ ಬಾಲಿಕೆ, ನಿನ್ನ ಮೊಗವದು ತುಗುಡ ಮುಸುಕಿದುದೇಗೆ ಬಾಲಿಕೆ. ಜಗದ ಜಡ ತಾಪ ಅಳಿಸಿದೆ, ಜಗದ ಜಂಜಡ ತಾಪ ಅಳಿಸಿದೆ ಮುಗುಳು ನಗೆಯ ಮಗಳೇ ಬಾ.
ಓ ಮಗಳೇ,
ಆ ಬಾ.
ಮಗಳೇ,
ಅಪ್ಪ,
ಯೋಗರೂಢರಾಗಿದ್ದೆ,
ಆ
ಪಕ್ಕನೆ ಕಣ್ಣು ತೆರೆಯುವ ಹಾಗಾಯಿತು.
ಹ್ಮ್
ಕಾರಣ ಬೇರೇನಲ್ಲ, ಆರ್ತಳಾಗಿ ನೀನು ಪ್ರಾರ್ಥಿಸಿದೆಯಲ್ಲ, ಅದು ಎನ್ನ ಅಂತರ್ಯವನ್ನು ಕಲುಕಿತು, ನಾಟಿತು.
ಏನು? ನಿಜ. ಆ
ನಿನ್ನ ಮುಖವನ್ನು ನೋಡಿದೆ, ಯಾರು ಯಾರು ಅನ್ನುವ ಹಾಗೆ ತರ್ಕಿಸಿಕೊಂಡೆ.
ಆ
ಉತ್ತರ ಸಿಕ್ಕಿತು ಮಗ.
ಉತ್ತರ ಏನದು?
ಹ್ಮ್ ಮಗಳೇ, ಈ ಹಿಂದೆ ನ್ಯಗ್ರೋಧ ಅನ್ನುವ ಬೇಡ ಬಂದಿದ್ದ, ಸಂತಾನಪೇಕ್ಷೆಯನ್ನು ಮುಂದಿರಿಸಿದ್ದ, ಚೂತ ಫಲವನ್ನು ಮಂತ್ರಿಸಿಕೊಟ್ಟಿದ್ದೆ.
ಓ ಹ ಹ್ಮ್ ಆ ಹ್ಮ್
ಅದರ ಪರಿಣಾಮವಾಗಿ ಹುಟ್ಟಿಕೊಂಡವಳು ನೀನು ಮಗ, ನೀನು.
ಆ ನಿಜ.
ಆದ್ರೆ ಮಗ, ನೀನು ಒಬ್ಬಳೇ ಬಂದಿದ್ದಿ, ಅಪ್ಪಯ್ಯನನ್ನು ಕರ್ಕೊಂಡು ಬರಲಿಲ್ಲ, ಅಮ್ಮನನ್ನೂ ಕರ್ಕೊಂಡು ಬರಲಿಲ್ಲ.
ಓ
ಆದ್ರೆ ಏನು ಮಗ ಇದು? ಒಂದೇ ಸವನೆ ಕಣ್ಣಲ್ಲಿ ನೀರು ಸುರಿಯುತ್ತಾ ಉಂಟು, ಏನು ಕಷ್ಟ ಬಂತು ಹೇಳು ಮಗ, ಏನಾಯ್ತು?
ಆ ತಂದೆ, ನಾನೇನು ಹೇಳಲಿ ತಂದೆ,
ಪರಮ ಕೃಪಾಳು ಕೇಳು, ಪರಮ ಕೃಪಾಳು ಕೇಳು, ನಿನ್ನೊಳ್ ಒರೆಯಲೇ ನಿನ್ನ ಗೋಳು, ನಿನ್ನೊಳ್ ಒರೆಯಲೇ ನಿನ್ನ ಗೋಳು.
ನಾನೇನು ಹೇಳಲಿ?
ತರಳಿನ ವನ ವನ ಚರಿಪ ಕಿರಾತಗೆ, ತರಳಿನ ವನ ವನ ಚರಿಪ ಕಿರಾತಗೆ, ಹರುಷದಿ ಕಾಡೊಳಗಿರಲೊಂದು ದಿವಸದಿ ಘೋರ ಬನವ ಬಂದನ ನೀಚ ಕ್ರೂರಿ ಎನ್ನವೆಯ ತಿಂದನ್ನು, ನೀಚ ಕ್ರೂರಿ ಎನ್ನವೆಯ ತಿಂದನ್ನು. ಘೋರವಗಂಡು ಪರಾರಿಯಾಗುತ್ತ ಎನ್ನ ಕಾರುಣ್ಯದಲಿಸಿದ ಆರೈಸಿ ಸಲಹಿದ ಪರಮ ಕೃಪಾಳು ಕೇಳು, ನಿನ್ನೊಳ್ಳು ಒರೆಯಲೇ ನಿನ್ನ ಗೋಳು. ಆ ಆ ಆ
ಕೃಪಾಳುವೆ,
ಮಗಳೇ.
ಮಗಳೇ ಅಂತ ನೀವು ನನ್ನನ್ನು ಕರೆದಾಗ
ಹ್ಮ್
ಕಳೆದುಕೊಂಡದ್ದೆಲ್ಲವೂ ಪುನಃ ಪಡೆದಂತ ಅನುಭವವಾಗುತ್ತಾ ಇದೆ ತಂದೆ.
ಅಂದ್ರೆ
ಜೀವನದಲ್ಲಿ ನಾನು ಯಾವುದನ್ನು ಉಳಿಸಿಕೊಳ್ಳಬೇಕಿತ್ತು ಅದನ್ನು ಉಳಿಸಿಕೊಳ್ಳುವಂತಹ ಯೋಗವನ್ನು ನನಗೆ ದೇವರು ಕರು ಕರುಣಿಸಲಿಲ್ಲ
ಅರ್ಥ ಆಗಲಿಲ್ಲ ಮಗ.
ತಂದೆ.
ಓ
ಎಳೆಯ ವಯಸ್ಸಿನಲ್ಲಿ ಎಡವಿ ಬೀಳುವಂತಹ ಸಂದರ್ಭದಲ್ಲಿ ಮಕ್ಕಳಾದವರನ್ನು ತಂದೆಯಾದವ ಆದರಿಸಿ ಮೇಲೇಳುವಂತೆ
ಹ್ಮ್ ಹ್ಮ್
ನಿಮ್ಮ ಕಾಲ ಬುಡದಲ್ಲಿ ಬಿದ್ದು ಹೊರಳಾಡುತ್ತಿರುವಂತಹ ನನ್ನೆರಡು ಕರಗಳನ್ನು ಎತ್ತಿ ನೀವು ಮಗಳೇ ಅಂತ ಕರೆದಾಗ ನನ್ನ ಅಪ್ಪನ ನೆನಪಾಯಿತು ನನಗೆ.
ಹ್ಮ್ ಹ್ಮ್ ನಿನ್ನ ತಂದೆಯ ನೆನಪಾಯಿತು.
ಹೌದು ಗುರುಗಳೇ,
ಓ
ಆದ್ರೆ ನೀವು ಕೇಳಿದಂತಹ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡುವುದಕ್ಕೆ ನಾನು ಸಮರ್ಥಳು.
ಹ್ಮ್
ಆದ್ರೆ ಒಂದು ಪ್ರಶ್ನೆಗೆ ಉತ್ತರವನ್ನು ಕೊಡೋದಕ್ಕೆ ನನ್ನಿಂದ ಸಾಧ್ಯ ಇಲ್ಲ ತಂದೆ.
ಯಾಕೆ ಮಗ ಅದು ಹಾಗಾಗೋದು?
ನಿನ್ನ ಅಪ್ಪನನ್ನು ನಿನ್ನ ಅಮ್ಮನನ್ನು ಯಾಕೆ ಬಿಟ್ಟು ಬಂದೆ ಅಂತ ಕೇಳಿದ್ರಲ್ಲ.
ಹೌದು,
ಇಲ್ಲ ತಂದೆ, ಅವರನ್ನು ಹೇಗೆ ಕರೆತರಲಿ ನಾನು?
ಏನು?
ಮನೆ ಬಿಟ್ಟು ಹೋದ ಹೋದವರನ್ನಾದರೂ ಕರೆತಂದೇನು?
ಹ್ಮ್
ನನ್ನ ಮನವನ್ನೇ ಬಿಟ್ಟು ಹೋಗುವುದಕ್ಕೆ ಮುಂದಾದವರನ್ನು ಈ ಲೋಕದಲ್ಲೇ ಇಲ್ಲದವರನ್ನು ಹೇಗೆ ಕರೆತರಲಿ ತಂದೆ, ಹೇಗೆ ಕರೆತರಲಿ ನಾನು?
ಅಂತಹ ಕಷ್ಟ ಬಂತೇನಮ್ಮ?
ನಿಜ, ಸಂತೋಷದಲ್ಲಿ ಕುಣಿದು ಕುಪ್ಪಳಿಸುವಂತಹ ಗಳಿಗೆಯಲ್ಲಿ ಯಾವನೊಬ್ಬ ಕ್ರೂರಿ ರಾಕ್ಷಸ ಬಂದು ನನ್ನಮ್ಮನನ್ನು ಮುರಿದು ಮುಕ್ಕಿದ ತಂದೆ, ಮುರಿದು ಮುಕ್ಕಿದ.
ಹ್ಮ್ ಭಗವಂತ.
ವಾತ್ಸಲ್ಯವನ್ನು ತೋರಿ ಸಾಕಿ ಸಲಹಿದಂತಹ ನನ್ನಪ್ಪನನ್ನು ಕಾಡ ದಾರಿಯಲ್ಲಿ ಬರುವಂತಹ ಗಳಿಗೆಯಲ್ಲಿ ಯಾವ ರೂಪವೂ ನಾನು ತಿಳಿಯದು ಘೋರವಾದಂತಹ ರೂಪವೊಂದು ಬಂದು ನನ್ನಪ್ಪನನ್ನು ಸೆಳೆದು ತಿಂದು ಬಿಟ್ಟಿತಪ್ಪ, ತಿಂದು ಬಿಟ್ಟಿತು.
ಹ್ಮ್ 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 ಹಾ ಓಹೋ.
ತಂದೆ, ಬಂಧುಗಳು ಎನಗಿಲ್ಲ, ಬದುಕಿನಲ್ಲಿ ಸುಖವಿಲ್ಲ, ಜೀವನ ಎನ್ನುವುದು ಬೇಡವಾಗಿದೆ. ಆದರೆ ನಿಮ್ಮ ಆಶ್ರಮವೆಂದು ನನಗೆ ಆಶ್ರಯವನ್ನು ಕೊಡುತ್ತೇನೆ ಅಂತ ಧೈರ್ಯದಿಂದ ಓಡೋಡಿಕೊಂಡು ಬಂದವಳು.
ಹ್ಮ್
ಬದುಕುವುದಕ್ಕೊಂದು ಆಸರೆಯನ್ನು ಕೊಡುವೆಯ ತಂದೆ, ಬದುಕುವುದಕ್ಕೊಂದು ಆಸರೆಯನ್ನು ಕೊಡುವೆಯ?
ಕನ್ನೆಯಿಂದಲೇ ಮುನಿಪನಾಗಿಯ ಕಣ್ಣೊರೆಸಿ ವಾತ್ಸಲ್ಯದಲ್ಲಿ ಆ ನಿನಗಿನ್ನು ರಕ್ಷಕ ತಂದೆ ತಾಯಿ ಒಡಹುಟ್ಟು ನಾನಾಗಿ, ನಿನಗಿನ್ನು ರಕ್ಷಕ ತಂದೆ ತಾಯಿ ಒಡಹುಟ್ಟು ನಾನಾಗಿ. ಉನ್ನತಿಗೆ ಕೊಂಡೊಯ್ವೆ, ಉನ್ನತಿಗೆ ಕೊಂಡೊಯ್ವೆ ಎನ್ನಾಶ್ರಮವಿನ್ನು ನಿನಗಾಡುಂಬೋಲವು, ಎನ್ನಾಶ್ರಮವಿನ್ನು ನಿನಗಾಡುಂಬೋಲವು. ಮನೆಯನ್ನು ಗುರುಮನೆಯನ್ನು ದೇಗುಲವಿಲ್ಲ ನಿನಗೆಂದ, ಮನೆಯನ್ನು ಗುರುಮನೆಯನ್ನು ದೇಗುಲವೆಲ್ಲ ನಿನಗೆಂದ. ಕಣ್ಣರದೆ ವಾತ್ಸಲ್ಯದಲ್ಲೇ ಆ ಆ ಆ ಆ ಆ.
ಮಗಳೇ,
ಅಪ್ಪ,
ಒಂದೇ ಸಮನೆ ಸುಂಟರ ಗಾಳಿ ಬೀಸುತ್ತದೆ, ತರಗೆಲೆ ತತ್ತರಿಸಿ ಹೋಗುತ್ತದೆ.
ನಿಜ,
ಅದೇ ರೀತಿಯಲ್ಲಿ ಕಷ್ಟದ ಸುಳಿವಿಗೆ ಸಿಲುಕಿದೆಯೋ ಮಗನೇ.
ಆ ನಿಜ ತಂದೆ.